In righteousness you will be established.
ನೀನು ನೀತಿಯಲ್ಲಿ ನೆಲೆಗೊಂಡಿರುವೆ.
This is God's promise in Isaiah 54 and verse 14.
ಯೆಶಾಯ 54:14 ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
This verse further says,
ಈ ವಾಕ್ಯವು ಮುಂದೆ ಹೇಳುತ್ತದೆ,
tyranny will be far from you.
ಬಾಧೆಯಿಂದ ನೀನು ದೂರವಾಗಿರುವೆ,
You will have nothing to fear.
ಭೀತಿಯಿಂದ ಭಯಪಡುವುದಕ್ಕೆ ಯಾವುದೂ ಇರುವುದಿಲ್ಲ
Terror will be far removed.
ಮತ್ತು ಆ ಬಾಧೆ ನಿಮ್ಮಿಂದ ದೂರ ಹೋಗುವುದು
It will not come near you.
ಮತ್ತು ಅದು ನಿಮ್ಮ ಸಮೀಪಕ್ಕೆ ಬಾರದು.
In this world, terror surrounds us.
ಮತ್ತು ಈ ಲೋಕದಲ್ಲಿ ಎಲ್ಲ ಕಡೆಯಿಂದ ಬಾಧೆಯು ನಮ್ಮನ್ನು ಆವರಿಸಿಕೊಳ್ಳುತ್ತದೆ.
We are terrorized when we lose our life,
ನಮ್ಮ ಜೀವಿತ ಕಳೆದುಕೊಳ್ಳುವಾಗ ನಮಗೆ ಭೀತಿ ಉಂಟಾಗುತ್ತದೆ
when we suffer in the job,
ಮತ್ತು ಉದ್ಯೋಗದಲ್ಲಿ ಕಷ್ಟಪಡುವಾಗ,
when we lose the job,
ಕಳೆದುಕೊಳ್ಳುವಾಗ
when we become sick,
ಮತ್ತು ಅನಾರೋಗ್ಯದಲ್ಲಿರುವಾಗ ಮತ್ತು ಮಕ್ಕಳು ವಿಫಲರಾಗುವಾಗ,
when our children fail, when we are asked to leave the house and vacate it and run away.
ಮನೆಯನ್ನು ಖಾಲಿ ಮಾಡಿ ನೀವು ಹೋಗಿರಿ ಎಂದು ಹೇಳಿದ ಕ್ಷಣಗಳಲ್ಲಿ
Oh, so many terrors.
ಓ ಬಹಳ ಬಾಧೆಗಳು
And the terrors from the wicked devil,
ಮತ್ತು ದುಷ್ಟ ಸೈತಾನ್ನಿಂದ ಬರುವಂತಹ ಎಲ್ಲ ಬಾಧೆಗಳು, ದುಷ್ಟ ಜನರ ಮೂಲಕ, ದುರಾಶೆಯುಳ್ಳ ಜನರ ಮೂಲಕ.
wicked people, lustful people. Sometimes people don't get married,
ಕೆಲವು ಸಾರಿ ಜನರಿಗೆ ಮದುವೆ ಆಗುವುದಿಲ್ಲ,
not able to find the right partner.
ಸರಿ ಜೀವನ ಸಂಗಾತಿ ಹುಡುಕಲು ಆಗುವುದಿಲ್ಲ,
Terror about the future.
ಭವಿಷ್ಯದ ಕುರಿತಾಗಿ ಭೀತಿ ಇರುತ್ತದೆ
And also tyranny from the wicked devil and the people.
ಮತ್ತು ದುಷ್ಟ ಜನರಿಂದ, ಸೈತಾನ್ನಿಂದ ಕೂಡ ಬಾಧೆಗಳು ಉಂಟಾಗುತ್ತವೆ.
But the Bible says, you have nothing to fear.
ಸತ್ಯವೇದವು ಹೇಳುತ್ತದೆ, ನಿಮಗೆ ಭಯಪಡುವುದಕ್ಕೆ ಏನೂ ಇಲ್ಲ.
Those terror and tyranny will not come near you.
ಆ ಬಾಧೆ ಭೀತಿಗಳು ನಿಮ್ಮ ಸಮೀಪಕ್ಕೆ ಬರುವುದಿಲ್ಲ.
When God establishes you as a righteous person,
ದೇವರು ನೀತಿವಂತ ವ್ಯಕ್ತಿಯಾಗಿ ನಿಮ್ಮನ್ನು ಸ್ಥಾಪಿಸುವಾಗ,
as a child of God, when you are established in righteousness, tyranny and terror will not come near you.
ದೇವರ ಮಗುವಾಗಿ ನೀವು ನೀತಿವಂತಿಕೆಯಲ್ಲಿ ಸ್ಥಾಪಿಸಲ್ಪಡುವಾಗ ಆ ಭೀತಿ ಬಾಧೆ ಇರುವುದಿಲ್ಲ.
Yes, you will be protected.
ಹೌದು, ನೀವು ಕಾಯಲ್ಪಡುವಿರಿ.
Righteousness will go before you,
ನಿಮ್ಮ ಮುಂದೆ ನೀತಿವಂತಿಕೆ ಹೊರಡುವುದು
and the Lord will be your rear guard.
ಮತ್ತು ದೇವರೇ ನಿಮ್ಮ ಹಿಂಬಲವಾಗಿರುವನು
Your healing will spring forth speedily.
ಮತ್ತು ಬಹಳ ವೇಗವಾಗಿ ನಿಮ್ಮ ಕ್ಷೇಮವು ಬರುವುದು.
This is what the Bible says in Isaiah 58 and verse 8.
ಇದನ್ನೇ ಸತ್ಯವೇದದಲ್ಲಿ ಯೆಶಾಯ 58:8 ಹೇಳಲ್ಪಟ್ಟಿದೆ.
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
God will keep you righteous.
ದೇವರು ನಿಮ್ಮನ್ನು ನೀತಿಯಲ್ಲಿಡುತ್ತಾನೆ.
The wicked things of the world
ಲೋಕದ ಎಲ್ಲ ದುಷ್ಟತನ
which brings terror and tyranny, can never overcome you as long as you have Jesus in you and you live according to the plan of Jesus.
ನಿಮ್ಮಲ್ಲಿ ಯೇಸು ಇರುವಾಗ, ಯೇಸುವಿನ ಯೋಜನೆಗನುಸಾರವಾಗಿ ನೀವು ಜೀವಿಸುವಾಗ ಈ ಬಾಧೆಗಳು, ಈ ಭೀತಿಗಳು ನಿಮ್ಮ ಬಳಿಗೆ ಬರುವುದಿಲ್ಲ.
Every day, read the Word of God, meditate, and ask God to help you to walk according to it.
ಪ್ರತಿದಿನ ದೇವರ ವಾಕ್ಯ ಓದಿ ಧ್ಯಾನ ಮಾಡಿ ಅದರಂತೆ ನಡೆಯುವುದಕ್ಕಾಗಿ ಆತನಿಗೆ ಸಹಾಯ ಕೇಳಿರಿ.
Secondly, forgive others.
ಎರಡನೇದಾಗಿ ಬೇರೆಯವರಿಗೆ ಕ್ಷಮಿಸಿರಿ, ಅವರಿಗಾಗಿ ಪ್ರಾರ್ಥಿಸಿರಿ
Pray for them. And pray for others who are in need.
ಮತ್ತು ಅವಶ್ಯಕತೆಯಲ್ಲಿ ಇರುವವರಿಗಾಗಿ ಪ್ರಾರ್ಥನೆ ಮಾಡಿರಿ.
That's why we give you an opportunity through Jesus Calls to pray for others by connecting your computer system with the Jesus Calls computer system to pray for others, to receive calls and pray.
ಅದಕ್ಕಾಗಿಯೇ ನಿಮಗೆ ಅವಕಾಶ ಕೊಡುತ್ತೇವೆ. ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ನಿಮ್ಮ ಕಂಪ್ಯೂಟರ್ ವ್ಯವಸ್ಥೆಯೊಂದಿಗೆ ಯೇಸು ಕರೆಯುತ್ತಾನೆ ಕಂಪ್ಯೂಟರ್ ವ್ಯವಸ್ಥೆ ಸಂಪರ್ಕ ಕಲ್ಪಿಸಿ ಇತರರಿಗೆ ಪ್ರಾರ್ಥಿಸಲು ಸಹಾಯ ಮಾಡುತ್ತೇವೆ.
And also to come to the prayer tower and pray for others.
ಮತ್ತು ಪ್ರಾರ್ಥನಾ ಗೋಪುರಕ್ಕೆ ಬಂದು ಅಲ್ಲಿ ಪ್ರಾರ್ಥನೆ ಮಾಡಿರಿ.
God will protect you from the terror and the tyranny of the world.
ಮತ್ತು ಲೋಕದ ಎಲ್ಲ ಭೀತಿ ಮತ್ತು ಬಾಧೆಗಳಿಂದ ನಿಮ್ಮನ್ನು ದೇವರು ಕಾಯುವರು.
Here's a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Sister Lalita from Nagpur.
ನಾಗ್ಪುರದಿಂದ ಸಹೋದರಿ ಲಲಿತಾ,
She lost her mother when she was a child.
ಆಕೆ ಮಗುವಾಗಿರುವಾಗ ತಾಯಿಯನ್ನು ಕಳೆದುಕೊಂಡಳು.
She was the first amongst 4 siblings.
4 ಜನ ಸಹೋದರ ಸಹೋದರಿಯರಲ್ಲಿ ಆಕೆ ಮೊದಲಿಗಳಾಗಿದ್ದಳು.
And she had the responsibility to care for others in the family.
ಕುಟುಂಬದಲ್ಲಿ ಬೇರೆಯವರಿಗಾಗಿ ನೋಡಿಕೊಳ್ಳುವ ಜವಾಬ್ದಾರಿ ಆಕೆಗೆ ಇತ್ತು.
Subsequently, the father also passed away.
ಮತ್ತು ಅದಾದ ನಂತರ ತಂದೆ ಕೂಡ ಮರಣ ಹೊಂದಿದರು.
They became orphans.
ಅವರು ಅನಾಥರಾಗಿ ಬಿಟ್ಟರು.
The neighbors were all laughing at them, saying, "Who will marry you?"
ಯಾರು ನಿನಗೆ ಮದುವೆಯಾಗುತ್ತಾರೆ ಎಂದು ಸುತ್ತಮುತ್ತಲಿರುವ ಜನರು ಆಕೆಯನ್ನು ನೋಡಿ ಹಾಸ್ಯ ಮಾಡುತ್ತಿದ್ದರು.
Of course, their hearts were burdened and broken.
ಮತ್ತು ಆಕೆಯ ಹೃದಯ ಬಹಳ ಮುರಿದು ಹೋಗಿ ಬಹಳ ಭಾರದಿಂದ ತುಂಬಿತು.
They were terrorized
ಅದು ಬಹಳ ಭೀತಿಯಿಂದ ತುಂಬಿತು.
and they were under tyranny.
ಅವರು ಬಹಳ ಬಾಧೆಗೆ ಒಳಗಾಗಿದ್ದರು.
It was at that time she joined the Jesus Calls prayer tower in Nagpur as a prayer intercessor.
ಆ ಸಮಯದಲ್ಲಿ ನಾಗ್ಪುರದಲ್ಲಿರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಾರಳಾಗಿ ಆಕೆ ಸೇರಿಕೊಂಡಳು.
She herself is under terror.
ಸ್ವತಃ ತಾನೇ ಬಹಳ ಬಾಧೆಗಳಲ್ಲಿದ್ದಳು.
But she gave her life to Jesus and came to Jesus Calls to pray for others.
ಆಕೆ ತನ್ನ ಜೀವಿತ ಯೇಸುವಿಗೆ ಒಪ್ಪಿಸಿಕೊಟ್ಟು ಬೇರೆಯವರಿಗೆ ಪ್ರಾರ್ಥಿಸಲು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬಂದಳು.
She was 40 years of age.
ಆ ಸಮಯದಲ್ಲಿ 40 ವರ್ಷದವಳಾಗಿದ್ದಳು.
People were mocking.
ಜನರು ಹಾಸ್ಯ ಮಾಡುತ್ತಿದ್ದರು.
At that time, she met me and my wife Evangeline in the National Prayer Tower in Delhi as we visited there.
ಆ ಸಮಯದಲ್ಲಿ ನಾನು ಮತ್ತು ನನ್ನ ಪತ್ನಿ ರಾಷ್ಟ್ರೀಯ ಪ್ರಾರ್ಥನಾ ಗೋಪುರ ದೆಹಲಿಯಲ್ಲಿ ಆಕೆಯನ್ನು ಭೇಟಿಯಾದೆವು.
There we had laid our hands on her and prayed and said, let God's plan for her life begin to happen in Jesus' name.
ಅಲ್ಲಿ ಆಕೆಯ ತಲೆಯ ಮೇಲೆ ಕೈಯಿಟ್ಟು ದೇವರ ಯೋಜನೆ ಆಕೆಯ ಜೀವಿತದಲ್ಲಿ ನೆರವೇರುವುದಕ್ಕೆ ಪ್ರಾರಂಭಿಸಲಿ ಎಂದು ಪ್ರಾರ್ಥಿಸಿದೆವು.
And in 6 months,
6 ತಿಂಗಳ ಅವಧಿಯಲ್ಲಿ
a proposal came right from Nagpur.
ನಾಗ್ಪುರದಿಂದಲೇ ಒಂದು ಸಂಬಂಧವು ಬಂತು.
And she got married on June 2nd, 2023.
June 2, 2023ರಂದು ಆಕೆಗೆ ಮದುವೆಯಾಯಿತು.
Her husband is working in a tourist company,
ಆಕೆಯ ಪತಿ ಟೂರಿಸ್ಟ್ ಕಂಪನಿ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಾರೆ.
and they are so blessed.
ಅವರು ಆಶೀರ್ವಾದ ಹೊಂದಿದ್ದಾರೆ
And she was so happy
ಮತ್ತು ಆಕೆ ಬಹಳ ಸಂತೋಷವಾಗಿದ್ದಾಳೆ.
because it was the same day myself and my wife Evangeline got married, June 2nd.
ನಾನು ನನ್ನ ಪತ್ನಿ ಇವ್ಯಾಂಜಲಿನ್ ಜೂನ್ 2ನೇ ತಾರೀಕಿನಂದು ಮದುವೆ ಆದ್ದರಿಂದ ಆಕೆ ಅದರ ಕುರಿತು ಬಹಳ ಸಂತೋಷವಾದಳು.
She was also married on June 2nd.
June 2ರಂದು ಆಕೆ ಕೂಡ ಮದುವೆಯಾದಳು.
How God honored them.
ಹೇಗೆ ದೇವರು ಸನ್ಮಾನಿಸಿದರು!
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
As she said, I will walk in righteousness and serve people in the prayer tower.
ನಾನು ನೀತಿಯಲ್ಲಿ ನಡೆದು ಪ್ರಾರ್ಥನಾ ಗೋಪುರದಲ್ಲಿ ಬೇರೆಯವರಿಗೆ ಸೇವೆ ಮಾಡುತ್ತೇನೆಂದು ಆಕೆ ಹೇಳಿದಾಗ
God established her family life.
ಆಕೆಯ ಕುಟುಂಬ ಜೀವಿತ ದೇವರು ಸ್ಥಾಪಿಸಿದರು.
God will help you also.
ನಿಮಗೂ ಕೂಡ ದೇವರು ಸಹಾಯ ಮಾಡುವರು.
Father, I pray for every partner of Jesus Calls,
ತಂದೆಯೇ, ಪ್ರತಿ ಯೇಸು ಕರೆಯುತ್ತಾನೆ ಪಾಲುದಾರರಿಗಾಗಿ ಪ್ರಾರ್ಥಿಸುತ್ತೇನೆ, ಪ್ರತಿ ಪ್ರಾರ್ಥನಾ ವಿಜ್ಞಾಪನೆಗಾರರಿಗಾಗಿ.
every prayer intercessor, whoever is waiting to get married, Lord, please, please give them the right life partner whom you have created. Immediately give it to them.
ಕರ್ತನೆ, ತಕ್ಷಣವಾಗಿ ಯಾರು ಮದುವೆಗಾಗಿ ಕಾದುಕೊಂಡಿದ್ದಾರೋ ನೀನು ಸೃಷ್ಟಿಸಿದಂಥ ಸರಿಯಾದ ಜೀವನ ಸಂಗಾತಿ ಬೇಗನೆ ಅನುಗ್ರಹ ಮಾಡಿಕೊಡು.
In the name of Jesus, let the partner whom you have created come in search of them immediately, Lord.
ಕರ್ತನೆ, ಯೇಸುವಿನ ನಾಮದಲ್ಲಿ ನೀನು ಸೃಷ್ಟಿ ಮಾಡಿದಂತಹ ಸಂಗಾತಿ ಅವರನ್ನು ಹುಡುಕಿಕೊಂಡು ಬರಲಿ.
Close all other doors.
ಬೇರೆ ಎಲ್ಲ ದ್ವಾರಗಳು ಮುಚ್ಚಿಬಿಡು.
Only the person whom you have created for them come now in Jesus' name to them.
ಅವರಿಗಾಗಿ ಸೃಷ್ಟಿ ಮಾಡಿದಂಥ ಆ ಜೀವನ ಸಂಗಾತಿ ಮಾತ್ರ ಯೇಸುವಿನ ನಾಮದಲ್ಲಿ ಬರಲಿ.
Let them come to them in Jesus' name.
ಅವರಿಗೆ ಯೇಸುವಿನ ನಾಮದಲ್ಲಿ ಬರಲಿ.
Whichever country they may be,
ಅವರು ಯಾವ ದೇಶದಲ್ಲಿದ್ದರೂ ಕೂಡ
let them get connected in Jesus' name.
ಯೇಸುವಿನ ನಾಮದಲ್ಲಿ ಅವರು ಸಂಪರ್ಕ ಹೊಂದಲಿ.
Let their family life be established immediately.
ತಕ್ಷಣವಾಗಿ ಅವರ ಕುಟುಂಬ ಜೀವಿತ ಸ್ಥಾಪಿಸಲ್ಪಡಲಿ.
Let them have great prosperity, peace, and the fullness of Jesus in their family life.
ಅವರ ಕುಟುಂಬ ಜೀವಿತದಲ್ಲಿ ಸಮಾಧಾನ, ಅಭಿವೃದ್ಧಿ ಮತ್ತು ಯೇಸುವಿನ ಪೂರ್ಣ ಸಮಾಧಾನ ಹೊಂದಲಿ.
Remove every weakness in the bodies of the young people, Lord.
ಯವನಸ್ಥರ ದೇಹದಲ್ಲಿರುವ ಎಲ್ಲ ಬಲಹೀನತೆ ತೆಗೆದು ಹಾಕು ಕರ್ತನೆ.
Those weaknesses and financial difficulties may be troubling them and stopping them from getting married.
ಕರ್ತನೆ, ಆ ಆರ್ಥಿಕ ಸಮಸ್ಯೆಗಳು, ಆ ಬಲಹೀನತೆಗಳು ಮದುವೆಯಾಗುವುದಕ್ಕೆ ಅವು ಅವರಿಗೆ ತಡೆಯಾಗಿ ನಿಂತಿರಬಹುದು.
They may be orphans, Lord,
ಅವರು ಅನಾಥರಾಗಿರಬಹುದು ಕರ್ತನೆ.
but you are their daddy.
ನೀನೇ ಅವರ ತಂದೆಯಾಗಿದ್ದಿ.
Settle them in marriage, Lord.
ಮದುವೆಯಲ್ಲಿ ಅವರನ್ನು ನೆಲೆಗೊಳಿಸು
Miraculously provide for them, Lord.
ಕರ್ತನೆ. ಅದ್ಭುತಕರವಾಗಿ ಅವರಿಗಾಗಿ ಎಲ್ಲವನ್ನು ಒದಗಿಸಿಕೊಡು.
Heal their bodies and bless them also.
ಅವರ ದೇಹಗಳನ್ನು ಸ್ವಸ್ಥ ಮಾಡು, ಅವರನ್ನು ಆಶೀರ್ವದಿಸು.
Those who need a job, give them a job.
ಯಾರಿಗೆ ಉದ್ಯೋಗ ಬೇಕೋ ಅವರಿಗೆ ಅನುಗ್ರಹ ಮಾಡು.
Remove the debts.
ಸಾಲವನ್ನು ತೆಗೆದುಹಾಕು.
Let them get married.
ಅವರು ಮದುವೆಯಾಗಲಿ,
Let the miracle happen.
ಅದ್ಭುತ ನಡೆಯಲಿ.
Father, I pray for everyone
ತಂದೆಯೇ, ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುತ್ತೇನೆ.
who has lost a loved one.
ಪ್ರೀತಿ ಪಾತ್ರರನ್ನು ಕಳೆದುಕೊಂಡವರಿಗಾಗಿ ಕರ್ತನೆ ಅವರನ್ನು ಸಂತೈಸು.
Comfort them, Lord. Miraculously give back everything they have lost
ಅದ್ಭುತಕರವಾಗಿ ಅವರು ಕಳೆದುಕೊಂಡದೆಲ್ಲವನ್ನು ಹಿಂತಿರುಗಿ ಅವರಿಗೆ ಕೊಡು.
through their children or through their marriage.
ಅವರ ಮಕ್ಕಳ ಮೂಲಕ, ಅವರ ಮದುವೆ ಮೂಲಕ
Let them get back those persons in the form of somebody else.
ಕರ್ತನೆ ಅದು ಬೇರೆಯವರ ರೀತಿಯಲ್ಲಿ ಅವರಿಗೆ ತಿರುಗಿ ಒದಗಿ ಬರಲಿ.
Thank you for doing this, Lord.
ಕರ್ತನೆ, ಅದನ್ನು ಮಾಡುವುದಕ್ಕಾಗಿ ವಂದನೆ.
Everyone who has lost their house, let them get it back in Jesus' name.
ಯಾರು ಮನೆಯನ್ನು ಕಳೆದುಕೊಂಡಿದ್ದಾರೋ ಯೇಸುವಿನ ನಾಮದಲ್ಲಿ ಅವರಿಗೆ ಅದು ಹಿಂತಿರುಗಿ ಬರಲಿ
Let the businesses come back.
ಮತ್ತು ವ್ಯಾಪಾರ ಹಿಂತಿರುಗಿ ಬರಲಿ.
Let the money they have lost come back to them in Jesus' name.
ಕಳೆದುಕೊಂಡಂಥ ಹಣ ಯೇಸುವಿನ ನಾಮದಲ್ಲಿ ಹಿಂತಿರುಗಿ ಬರಲಿ.
Let the miracles happen, Lord.
ಅದ್ಭುತಗಳು ನಡೆಯಲಿ ಕರ್ತನೆ.
Those who are having sleepless nights from today, let them have good sleep.
ಕರ್ತನೆ, ನಿದ್ದೆ ಇಲ್ಲದ ರಾತ್ರಿಗಳು ಯಾರು ಕಳೆಯುತ್ತಿದ್ದಾರೋ ಅವರಿಗೆ ಈ ರಾತ್ರಿ ನಿದ್ದೆ ಬರಲಿ.
Whoever has lost their ministry, their church, their campuses, let it come back to them in Jesus' name.
ಯಾರು ತಮ್ಮ ಸೇವೆ, ಸಭೆ, ಕ್ಯಾಂಪಸ್ಸನ್ನು ಕಳೆದುಕೊಂಡಿದ್ದಾರೋ ಯೇಸುವಿನ ನಾಮದಲ್ಲಿ ಅದು ಹಿಂತಿರುಗಿ ಬರಲಿ.
Honor them, Lord.
ಅವರನ್ನು ಸನ್ಮಾನಿಸು ಕರ್ತನೆ.
Let them get back the gifts of the Holy Spirit.
ಮತ್ತೆ ಅವರು ಹಿಂತಿರುಗಿ ಪವಿತ್ರಾತ್ಮನ ವರಗಳನ್ನು ಹೊಂದಿಕೊಳ್ಳಲಿ.
Let them get back the anointing in double measure.
ಕರ್ತನೆ, ಎರಡರಷ್ಟು ಅಭಿಷೇಕ ಅವರು ಹೊಂದಿಕೊಳ್ಳಲಿ.
Use them for your glory.
ನಿನ್ನ ಮಹಿಮೆಗಾಗಿ ಉಪಯೋಗ ಮಾಡು.
Thank you for this blessing, Lord.
ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ, ಯೇಸುವಿನ ನಾಮದಲ್ಲಿ.
In Jesus' name. Amen. My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.